ಬೇಡ, ಸಿರಿದು ಸಿರಿ ಊಟ.
ನಮಸ್ಕಾರ ವೀಕ್ಷಕರೇ, ಇದು Siri 2019 vlogsಇಂದ ಮಾತಾಡ್ತಿರೋದು. ನಾವೀಗ ಎಲ್ಲಿ ಹೋಗ್ತಾ ಇದ್ದೀವಿ ಅಂತ ನಿಮಗೆ ಮುಂಚೆನೇ ಫಸ್ಟೇ ತಿಳಿದಿದೆ ನೋಡಿ. ಅಲ್ಲಿ ಅಮ್ಮನವರ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನಲ್ನ ಎಂಡಿಂಗ್ವರೆಗೂ ನೋಡಿದ್ರೆ ಎಲ್ಲಿಗೆ ಹೋಗ್ತಿದ್ದೀವಿ ಅಂತ ಗೊತ್ತಾಗುತ್ತೆ.
ಮತ್ತು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಯಾರು ವೆಹಿಕಲ್ ಬರ್ತವೆ ಅಂತ ಕಾಯ್ತಾ ಇದ್ದೀವಿ. ನೋಡಿ, ಡೌನಲ್ಲೆಲ್ಲ ಕ್ವಾರ್ಟರ್ಸ್ಗಳವು. ಇಲ್ಲಿ KEB ಮತ್ತು ನೀರಾವರಿ ಇಲಾಖೆಗೆ ಜನಗಳಿಗೆ ಕ್ವಾರ್ಟರ್ಸ್ ಕೊಟ್ಟಿರ್ತಾರಲ್ಲ, ಆ ಮನೆಗಳು ಡೌನಲ್ಲಿ ಇದೆ ನೋಡಿ. ಇದು ಬಳೆ ಪದ್ಮಾವತಿಗೆ ಹೋಗೋ ರೋಡ್ ಇದು.
ಮಾಡ್ತಾರ, ಮೋಟ್ರ್ ರನ್ ಆಗಿ ಕಾಯಿಲ್ ಆಗತ್ತಲ್ಲ,
ಫೋಟೋ ತಕ್ಕಲ್ವಾ?
ಹಾಂ ಹಾಂ
ಅವಾಗ ಕರೆಂಟ್ ಜನರೇಟ್ ಆಗತ್ತೆ.
ನಿಂತ್ಕೊಳ್ಳೋ, ಒಂದು ಫೋಟೋ ತಕ್ಕತ್ತೀನಿ ಇಲ್ಲಿ.
ಇಲ್ಲಿ ಕಾರ ಕರ್ಕೊಂಡು ಹೋಗ್ತಾರಲ್ಲ, ಯಾರು ತೋರ್ಸಲ್ಲ. ಒಳ್ಳೊಳ್ಳೆ ಪ್ಲೇಸ್ ಇದೆ ಇಲ್ಲಿ ನೋಡ್ಕೊಂಡು ಹೋಗಕ್ಕೆ.
ಹ್ಞೂ, ಅದೇ.
ಹೌದಾ?
ಅಲ್ಲಿ ಬರ್ತಾ ಇನ್ನೊಂದು ಪ್ಲೇಸ್ ಮಿಸ್ ಆಯ್ತು ನಿಮಗೆ, ಮತ್ತೆ ನಿಲ್ಸ ಸರಿಯಾಗಲ್ಲ ಅಂತ ಅನ್ಕೊಂಡು ನಾನು ಕರ್ಕೊಂಡ್ಬಂದು.
ಹೌದಾ?
ಹೇಳ್ಬೇಕಿತ್ತು, ನಮಗೇನ್ ಗೊತ್ತಿರುತ್ತೆ ಹೇಳಿ.
ಅಲ್ಲ, ಯಾಕಾರ ಮತ್ತೆ ನೀವೇನು ಅನ್ಕೊಂಡಿರೇನ ಅಂತ ಸುಮ್ಮನೆ.
ಇಲ್ಲ, ನಾವ್ ಯಾಕೆ ಅನ್ಕೊಳ್ಳೋಣ.
ಇಲ್ಲಿ ಏನಪ್ಪ ಇದೇನು ಅಂತ ಏನಾಗುತ್ತೆ?
ಕರೆಂಟ್ ಉತ್ಪಾದನೆ ಆಗತ್ತಮ್ಮ ಇಲ್ಲಿಂದ.
ಚಿನ್ನಿ, ಈ ಕಡೆ ಬಾ.
ಹಾಂ, ಇಲ್ಲಿಂದ ಕರೆಂಟ್ ಉತ್ಪತ್ತಿ ಆಗುತ್ತಾ?
ಹೌದೌದೌದು,
ಇಷ್ಟೊಂದು ಪೈಪ್ ಇದಾವಲ್ಲ ಮತ್ತು ಅದರಲ್ಲಿ?
ಅಷ್ಟಕ್ಕೂ ಮೋಟ್ರ್ ಕೊಟ್ಟಿರ್ತಾರೆ.
ಹಾಂ ಹಾಂ ಹಾಂ,
ಈ ನಾವು ಫ್ಯಾನ್ ರೆಕ್ಕೆ ಇರುತ್ತಲ್ಲ, ಹಂಗ್ ರೆಕ್ಕೆ ಇರತ್ತೆ. ಅದ್ ನೀರ್ ಹೊಡೆದ ತಕ್ಷಣ ಫ್ಯಾನ್ ರನ್ ಆಗತ್ತೆ.
ಅಲ್ಲೆಲ್ಲ ವ್ಯಾನ್ಗಳು ಓಡಾಡಂಗೆ ಜಾಗ ಮಾಡಿದಾರಲ್ಲ.
ಈ KPC employees ಅಷ್ಟು ಇರೋದಲ್ಲೇ.
ಹ್ಞೂ
ಭಾರಿ ದೊಡ್ಡದ್, ನೋಡಕ್ ಹಿಂಗ್ ಸಣ್ಣ ಕಾಣತ್ತೆ.
ಹ್ಞೂ ಹ್ಞೂ, ಅಲ್ಲೋದ್ರೆ ಗೊತ್ತಾಗುತ್ತೆ.
ಇದ್ರೊಳಗೆ ಈ ಪೈಪ್ ಒಳಗೆಲ್ಲ ಒಂದೊಂದು ಆನೆ ನುಸಿಬೋದು ಹಂಗಿದೆ.
ಓ ಹೌದಾ?
ಒಂದು ಆನೆ ಹೋಗಷ್ಟು ದೊಡ್ಡದದು,
ಹಾಂ,
ತಿರುಗಿ ಈ ಕಡೆ,
ನೋಡಕ್ ಸಣ್ಣ ಕಾಣ್ತದೆ.
ನನ್ ಕಡೆ ತಿರ್ಗಬಾ.
ಅದೇ ಇಲ್ಲಿ ದಪ್ಪ ಇದಾವಲ್ಲ, ಎಷ್ಟು ಗಾತ್ರ ಇದಾವ ಹೂವು ಅನ್ಸುತ್ತೆ.
ನಿಂತ್ಕೊಳ್ಳಿ, ಒಂದು ಗ್ರೂಪ್ ಫೋಟೋ ಕೊಡ್ತೀನಿ ಕೊಡಿ.
ಇರ್ಲಿ ಬಿಡ್ರಿ,
ಬೇಡ ಬೇಡ, ಇರಲಿ.
ಬೇಡವಾ?
ಬೇಡ.
ಸರಿ.
ಅಲ್ಲಿ ಅಂದ್ರೆ ಇಲ್ಲಿಂದ ನೋಡಕ್ ಅಷ್ಟೇ ಮೊಬೈಲ್.
ನೋಡಿ, ಅಲ್ಲಿಂದ ಬಂದು ಮಾಡೋದು. ಅಪ್ಪ, ಸೈಡು ಒಂದು ಸೈಡಲ್ಲಿ ಬರೀ ಜಲ್ಲಿ ಕಲ್ಲಿಂದ ಇದೆ. ಒಂದು 3 ಕಿಲೋಮೀಟ್ರು ಬಳೆ ಪದ್ಮಾವತಿಗೆ ಹೋಗ್ತಾ ಇದ್ವಿ. ಬಳೆ ಪದ್ಮಾವತಿಗೆ ಹೋಗೋ ರೋಡು ಇದು.
ಅದು ಗೋಪುರ ಹತ್ರ ಕ್ಯಾಮ್ರಾ ಬರುತ್ತೆ.
ನೋಡಿ, ನಾವೀಗ ಬಳೆ ಪದ್ಮಾವತಿ ದೇವಸ್ಥಾನಕ್ಕೆ ಬಂದಿದ್ದೀವಿ. ವಡನ್ಬೈಲು ಪದ್ಮಾವತಿ ದೇವಸ್ಥಾನ ಇದು.
ದೇವಸ್ಥಾನಗಳಲ್ಲಿ ದಯವಿಟ್ಟು ದರ್ಶನ ಮಾಡ್ಕೊಳ್ಳಿ. ಪ್ರಸಾದ ಸ್ವೀಕಾರ ಮಾಡ್ಕೊಳ್ಳಿ. ದಯವಿಟ್ಟು ಪ್ರಸಾದ ಸ್ವೀಕಾರ ಆಗ್ತಕ್ಕಂಥ ವಾಹನಗಳು ಏನೇ ಇದ್ರೂ ಸಹ ಹೊರಗಡೆ ಹಾಕಬೇಕು. ದೇವಸ್ಥಾನದ ಮುಂಭಾಗದಲ್ಲಿ ನಿಲ್ಲಿಸಿರುವಂತಹ ವಾಹನಗಳು ಯಾವುದಾದ್ರೂ ದಯವಿಟ್ಟು ತೋರಿಸಿಡಬೇಕು. ಭಕ್ತಾದಿಗಳು ಗಮನಿಸಬೇಕು ನೋಡಿ. ಪ್ರಸಾದವನ್ನ ಯಥೇಚ್ಛವಾಗಿ ಹಾಕಿಸ್ಕೊಂಡು ಯಾರೂ ಸಹ ಪ್ರಸಾದವನ್ನ ವ್ಯರ್ಥ ಮಾಡಬಾರ್ದು. ಪ್ರಸಾದವನ್ನ ಯಥೇಚ್ಛವಾಗಿ ಹಾಕಿಸ್ಕೊಂಡು ಯಾರೂ ಸಹ ಪ್ರಸಾದವನ್ನ ವ್ಯರ್ಥ ಮಾಡಬಾರ್ದು. ಪ್ರಸಾದ ಮಾಡ್ತಿರುವಂತ ಭಕ್ತಾದಿಗಳು ದಯವಿಟ್ಟು ಗಮನದಲ್ಲಿಟ್ಕೋಬೇಕು.
ಇದು ಪದ್ಮಾವತಿ ಅಮ್ಮನವರ ದೇವಸ್ಥಾನ. ಈ ಚಾನಲ್ Siri 2019 vlogs. ಇಲ್ಲಿ ಮದುವೆ ಆಗದೇ ಇದ್ದವ್ರಿಗೆಲ್ಲ ಇಲ್ಲಿ ಬಂದು ಬೇಡ್ಕೊಂಡ್ರೆ ಮದುವೆ ಆಗುತ್ತೆ. ಮದುವೆ ಆದಮೇಲೆ ಗಂಡ ಹೆಂಡ್ತಿ ಬಂದು ಹರಕೆ ತೀರಿಸಿ ಹೋಗಬೇಕು. ಇಲ್ಲಿ ಪಕ್ಕ ಕೆಲಸ ಆಗುತ್ತೆ. ಮತ್ತು ತುಂಬ ಜನ ಬಂದು ಹರಕೆ ತೀರಿಸಿ ಹೋಗ್ತಾ ಇದ್ದಾರೆ. ಇಲ್ಲಿ ಪಕ್ಕ ಮದುವೆ ಆಗದೇ ಇದ್ದವ್ರು ಬಂದರೆ ಮದುವೆ ಆಗುತ್ತೆ.
ದರ್ಶನ ಮಾಡ್ಕೊಂಡು ದಯವಿಟ್ಟು ದರ್ಶನ ಮಾಡ್ಕೊಳ್ಳಿ.
ಇಲ್ಲಿ ಒಬ್ಬರು ಗುರೂಜಿಗಳಿರ್ತಾರೆ, ಈ ದೇವಸ್ಥಾನದ ಗುರೂಜಿಗಳು. ಅವರನ್ನು ನೀವು ಭೇಟಿ ಮಾಡಿ, ಅವ್ರು ನಿಮ್ಮ ಕಷ್ಟ ಸುಖ ಹೇಳ್ಕೊಂಡ್ರೆ ಅವ್ರು ನಿಮ್ಗೆ ಶಾಸ್ತ್ರ ಹೇಳ್ತಾರೆ ಮತ್ತು ಏನೇನು ಮಾಡಬೇಕು ಅಂತೆಲ್ಲ ಹೇಳ್ತಾರೆ. ಅವರನ್ನು ಭೇಟಿ ಮಾಡಿ, ಇಲ್ಲೇ ಇರ್ತಾರೆ ಗುರುಗಳು ಯಾವಾಗಲೂ. ನಿಮಗೇನಾದರೂ ಮಾಹಿತಿ ಬೇಕು ಅಂದರೆ ನನ್ನ ಚಾನಲ್ಗೆ ಕಮೆಂಟ್ ಮಾಡಿ ಮತ್ತು ನನ್ನ ಚಾನಲ್ ಮುಂದುವರಿಸಿ ಸಪೋರ್ಟ್ ಮಾಡಿ ವೀಕ್ಷಕರೇ.
ಬೇಡ. ಸಿರಿದು ಸಿರಿ ಊಟ, ಪಲ್ಯ, ಅನ್ನ, ಸಾಂಬಾರು, ಮೊಸರನ್ನ,
ಆಮೇಲೆ ಪಾಯಸ.
ಹಾಂ, ಪಾಯಸ.
ಆಮೇಲೆ ಉಪ್ಪಿನಕಾಯಿ.
ಹಾಂ, ಉಪ್ಪಿನಕಾಯಿ. ಏನೇನು ಹೇಳವ? ಹೇಳು ಹೇಳು.
ಅನ್ನ, ಕಾಳು, ಉಪ್ಪಿನಕಾಯಿ.
ಹಾಂ, ಇನ್ನೊಂದ್ಸರಿ ಹೇಳು.
ಅನ್ನ, ಮೊಸರನ್ನ, ಪಾಯಸ, ಕಾಳು, ಉಪ್ಪಿನಕಾಯಿ.
ಹಾಂ.
ಇರುತ್ತೆ, ಗಮನಿಸಿ. ನೋಡಿ, ಬಳೆಗಳನ್ನ ಪಡ್ಕೊಂಡಿದ್ರೆ ಶ್ರೀ ಅಮ್ಮನವರ ಮೂಲಸ್ಥಳಕ್ಕೆ ಬಳೆಗಳನ್ನ ಕೊಟ್ಟು ಪ್ರಾರ್ಥನೆ ಮಾಡ್ಕೋಬೇಕಲ್ಲಿ. ಬಳೆಗಳನ್ನ ಪಡ್ಕೊಂಡು.
ಚಿನ್ನಿ ಬಾ.
पूरा होत ते चारीकडे बी तलास तोंडतावलात. ते काय म्हटलं तर हे होताला अम्मा. इथनच देवी हे होताला, शक्ती देवी हेच मूलस्थान हेच.
ಮಮ ಮನೋರಥ ಪೂರ್ಣಿ ಮಮ ಶೋಕ ವಿನಾಶಿನಿ ಓಂ ಪದ್ಮಾವತೇ ನಮಃ.
ಇದು Siri 2019 vlogs ಮಾತಾಡ್ತಿರೋದು. ಬಳೆ ಪದ್ಮಾವತಿಲಿ ಬಳೆನ ಇಟ್ಟಿದ್ದಾರೆ, ದೇವಸ್ಥಾನಕ್ಕೆ ಇಟ್ಟಿದ್ದ ಭಕ್ತರು ಕೊಟ್ಟಿದ್ದ ಬಳೆಗಳು ಇವೆಲ್ಲ.
ಭೂತರಾಯರ ಸನ್ನಿಧಿ.
ಅದನ್ನೇನು ಕೊಟ್ಟು ಈ ತ್ರಿಶೂಲಗಳೇನು ಇಟ್ಕೊಂಡಿದ್ದಾರೆ ಇಲ್ಲಿ?
ಹರಕೆ ಕೊಟ್ಟಿರ್ತಾರಲ್ಲ ಯಾರಾದರೂ ಅವರು,
ಮುಟ್ಟಂಗಿಲ್ವಲ್ವಾ?
ಮುಟ್ಬೋದೇನೋ ಗೊತ್ತಿಲ್ಲ.
ಅದ್ರಲ್ಲಿ ಚೀಟಿ ಅಂಟಿಸ್ಬಿಟ್ಟವ್ರೆ, ಏನೇನೋ ಚೀಟಿ ಎಲ್ಲ.
ಅದೇ ಹರಕೆ ಕೊಟ್ಟಿರ್ತಾರಲ್ಲ, ಇವೆಲ್ಲ ಕಂಟಿಸಿರ್ತಾರೆ ಹರಕೆ ತ್ರಿಶೂಲಗಳು.
ಅಜ್ಜಿ ಬಾಬೇಡು.
ಧನ್ಯವಾದಗಳು ವೀಕ್ಷಕರೇ. ನನ್ನ ಚಾನಲ್ಗೆ ಕಮೆಂಟ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ವೀಕ್ಷಕರೇ. ಧನ್ಯವಾದಗಳು.